ರನ್ನ ನಗರಿಯಲ್ಲಿ ಮರುಕಳಿಸಿದ RSS ಗತವೈಭವ. ಸಹಸ್ರಾರು ಗಣವೇಷಧಾರಿಗಳ ಆಕರ್ಷಕ ಪಥಸಂಚಲನ. ಓಣಿ ಓಣಿಗಳಲ್ಲಿ ರಂಗುರಂಗಿನ ರಂಗೋಲಿಗಳ ಚಿತ್ತಾರ, ಯುವತಿಯರು ನಾರಿಮಣಿಗಳಲ್ಲಿ ಮೊಗದಲ್ಲಿ ಕಲರವ, ಶೃಂಗಾರಗೊಂಡ ಬೀದಿಗಳು, ರಾಮ ಕೃಷ್ಣ ಶಿವಾಜಿ ಮಹಾರಾಜರ ಮೂರ್ತಿಗಳ ದರ್ಶನ. ಇದು RSS ಶತಾಬ್ದಿ ಸಂಭ್ರಮ.
नमस्ते सदा वत्सले मातृभूमे, नमस्ते सदा वत्सले मातृभूमे, त्वया हिन्दुभूमे सुखं वर्धितो।
ರನ್ನನಗರ ಮುಧೋಳ ಅಕ್ಷರಶಃ ದೇಶಭಕ್ತಿಯ ತಾಣವಾಗಿ ಮಾರ್ಪಟ್ಟಿತ್ತು. ಬಿಳಿ ಅಂಗಿ, ಖಾಕಿ ಚಡ್ಡಿ, ಕೈಯಲ್ಲಿ ದಂಡ ಹಿಡಿದ ಸಹಸ್ರಾರು ಗಣವೇಷಧಾರಿಗಳ ಮಹಾಸಂಗಮವೇ ಮುಧೋಳದಲ್ಲಿ ಕಂಡುಬಂತು.
पतत्वेषकायो नमस्ते नमस्ते, पतत्वेषकायो नमस्ते नमस्ते। प्रभो शक्तिमन हिन्दुराष्ट्राङ्गभूता।
ಬೀದಿ ಬೀದಿಗಳಲ್ಲಿ ಯುವತಿಯರು, ಮಹಿಳೆಯರು, ಹೆಣ್ಣು ಮಕ್ಕಳು ರಂಗೋಲಿ ಬಿಡಿಸಿ ಓಣಿಗಳನ್ನ ಶೃಂಗಾರಗೊಳಿಸಿದ್ರು. ಖುಷಿ ಖುಷಿಯಿಂದ RSS ಶತಾಬ್ದಿ ಸಂಭ್ರಮಕ್ಕೆ ಸಹಕಾರ ನೀಡಿದ್ರು.
त्वदीयाय कार्याय बद्धा कटी।
ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಗಣವೇಷಧಾರಿಗಳಾಗಿ ಮಿಂಚಿದ್ರು. ಯೋಧ, ಸ್ವಾತಂತ್ರ್ಯ ಹೋರಾಟಗಾರರು, ಸಾಮಾಜಿಕ ಸುಧಾರಕರು, ಸಂತ ಮಹಾಂತರ ವೇಷ ಧರಿಸಿದ ಮಕ್ಕಳು ಕೂಡ RSS ಸಂಭ್ರಮವನ್ನ ಇಮ್ಮಡಿಗೊಳಿಸಿದ್ರು.
अजय्यांच विश्वस्य देहि शक्तिम्।
ರಾಮ, ಶಿವಾಜಿ, ಭಾರತಾಂಬೆ ಸೇರಿದಂತೆ ಅನೇಕ ಮಹಾಪುರುಷರ ಭಾವಚಿತ್ರಗಳು ಕಂಡುಬಂತು. ದೇವಸ್ಥಾನಗಳು, ಬೀದಿಗಳು ಕೇಸರಿ ಭಗವಾ ಧ್ವಜ, ಕೇಸರಿ ಪರಿಪರಿಗಳಿಂದ ಅಲಂಕಾರಗೊಂಡಿದ್ವು.
श्रुतं चैव यत्कण्टकाकीर्णमार्गं, श्रुतं चैव यत्कण्टकाकीर्णमार्गं, स्वयं स्वीकृतं नः सुगं कारयेत्, स्वयं स्वीकृतं नः सुगं कारयेत्। समुत्कर्षणिः श्रेयसस्येकमुग्रं, समुत्कर्षणिः श्रेयसस्येकमुग्रं, परं साधनं नाम।
RMG ಮೈದಾನದಿಂದ ಶಿಸ್ತುಬದ್ಧವಾಗಿ ಗಣವೇಷಧಾರಿಗಳ ಪಥ ಸಂಚಲನ ಆರಂಭಗೊಂಡಿತು. ಅಂಬೇಡ್ಕರ್ ಸರ್ಕಲ್ ಬಳಿ ಬಂದು ಎರಡು ತಂಡಗಳಾಗಿ ವಿಂಗಡಣೆಗೊಂಡು ನಗರದಾದ್ಯಂತ ಹೊರಟಿತು. ಸಂಭಾಜಿ ಮಹಾರಾಜರ ವೇಷಧಾರಿ ಗಮನ ಸೆಳೆದರು.
रदन्तः प्रजागर्तु तीव्रानिशम्, तीव्रानिशम्। विजेत्री च नः संहता कार्यशक्तिर्। विजेत्री च नः संहता कार्यशक्तिर्। विधायास्य धर्मस्य संरक्षणम्। विधायास्य धर्मस्य संरक्षणम्। परं वैभवं नेतुम्।
ಗಣವೇಷಧಾರಿಗಳ ಪಥಸಂಚಲನವನ್ನ ಅಚ್ಚರಿಯಿಂದ ಜನತೆ ನೋಡುವ ದೃಶ್ಯಗಳು ರನ್ ಟಿವಿ ಕ್ಯಾಮೆರಾ ಕಣ್ಣಲ್ಲಿ ಕಂಡುಬಂತು. ನಗರದ ವಿವಿಧೆಡೆ ಸಾಗಿದ ಎರಡು ಗುಂಪುಗಳು ಗಾಂಧಿ ಚೌಕ್ ಬಳಿ ಮತ್ತೆ ಒಂದುಗೂಡಿದ್ವು.
राष्ट्राङ्गभूता इमे सादरं त्वां नमामो वयम्। इमे सादरं त्वां नमामो वयम्। त्वदीयाय कार्याय बद्धा कटीयम्। त्वदीयाय कार्याय बद्धा कटीयम्। शुभामाशिषं देहि तत्पूर्तये। शुभामाशिषं देहि तत्पूर्तये। अजय्याञ्च विश्वस्य देहि शक्तिम्। अजय्याञ्च विश्वस्य देहि शक्तिम्। सुशीलं जगद्येन नम्रं भवेत्। सुशीलं जगद्येन नम्रं भवेत्। श्रुतं चैव यत्कण्टकाकीर्णमार्गम्। श्रुतं चैव यत्कण्टकाकीर्णमार्गम्। स्वयं स्वीकृतं नः सुगं कारयेत्। स्वयं स्वीकृतं नः सुगं कारयेत्। समुत्कर्षणिः श्रेयस।
ಅಲ್ಲಿಂದ ಮತ್ತೆ ಆರ್ಎಫ್ಜೆ ಮೈದಾನದತ್ತ ಪಥಸಂಚಲನ ಸಾಗಿತು. ಅಲ್ಲಿ ಸಾಲಾಗಿ ನಿಂತು ಶಿಸ್ತು ಪ್ರದರ್ಶನ ಮಾಡಿದ್ರು. RSS ಸಂಸ್ಥಾಪಕರಾದ ಕೇಶವ ಹೆಗಡೆವಾರ್ ಹಾಗೂ ಗುರೂಜಿ ಮಾಧವ ಗೋಳಾವಾಲ್ಕರ್ ಭಾವಚಿತ್ರಗಳಿಗೆ ನಮನ ಸಲ್ಲಿಸಿದ್ರು. ಒಟ್ನಲ್ಲಿ ಶತಾಬ್ದಿ ಸಂಭ್ರಮ ಸಂಘದ ಗತ ವೈಭವ ಮರುಕಳಿಸುವಂತಿತ್ತು. Run TV news, Mudhol.
वैभवं नेतुमेतत् स्वराष्ट्रं समर्था भवत्वाशिषा ते भृशम्। समर्था भवत्वाशिषा ते भृशम्। भारत माता की।
ದೀಪಾವಳಿ ಪ್ರಯುಕ್ತ ಬನಹಟ್ಟಿಯ ಚಿಂತಾಮಣಿ ಅಪ್ಲಯನ್ಸಸ್ ನಲ್ಲಿ big offer, big discount sale ನಡೀತಾ ಇದೆ. ನಲ್ಲಿ ಯಾವುದೇ ವಸ್ತುಗಳನ್ನ ಖರೀದಿಸಿ ಉಚಿತ ಗಿಫ್ಟ್ ನಿಮ್ಮದಾಗಿಸಿಕೊಳ್ಳಿ. ಬಜಾಜ್ ಫೈನಾನ್ಸ್ ನೊಂದಿಗೆ ಕೇವಲ ₹1 ಪಾವತಿಸಿ 0 ಪ್ರೊಸೆಸಿಂಗ್ ಫೀ, 0 ಡಿಬಿಡಿಯಲ್ಲಿ ವಸ್ತುಗಳನ್ನ ನಿಮ್ಮದಾಗಿಸಿಕೊಳ್ಳಿ. ಸೋನಿ, ಹೈಯರ್, ಸ್ಯಾಮ್ಸಂಗ್ 65 ಇಂಚಿನ ಎಲ್ಇಡಿ ಮೇಲೆ 40% discount, sound bar free. Fridge, washing machine ಖರೀದಿಸಿ 30ರಿಂದ 40% ಡಿಸ್ಕೌಂಟ್ ಪಡೆಯಿರಿ. ಜೊತೆಗೆ 10,000 ರೂಪಾಯಿಗಳವರೆಗೆ ಕ್ಯಾಶ್ ಬ್ಯಾಕ್ ಸಿಗಲಿದೆ.
ಮದುವೆಗೆ ಬೇಕಾದ ಫರ್ನಿಚರ್, ಬಾಂಡೆ ಸಾಮಾನುಗಳು, ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ಲಭ್ಯ. ಈ ದೀಪಾವಳಿಯನ್ನು ಚಿಂತಾಮಣಿ ಅಪ್ಲಯನ್ಸ್ನೊಂದಿಗೆ ಆಚರಿಸಿ. ಸ್ಥಳ: ಸ್ಪಿನ್ನಿಂಗ್ ಮಿಲ್ ಹತ್ತಿರ, ಆಸಂಗಿ road, Banahatti.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.